ಹಲೋ ಸಾರ್, ಯಾವ ಸ್ಟ್ಯಾಂಡರ್ಡ್ ನೀವು?
ಹಾ, L K G.
ಹೌದಾ?
ಹಾಂ,
ಇದೆಲ್ಲ ಯಾರ್ದು ಸಾರ್?
ನಂದು.
ಹೌದಾ?
ಹ್ಞೂ,
ಇದ್ರ ಹೆಸರೇನು ಸಾರ್?
ಇದ ಹೇಳ್ತೀನಿ ಇರಿ.
ಹಾಂ, ಓಹೋ, ಹ್ಞೂ, ಓಹೋ,
ಇದು ಪಿಂಕು, ಇದು ಸೈಕಲು,
ಹ್ಞೂ ಹ್ಞೂ,
ಇದು ಸ್ಕೂಟರು, ಇದು ಇದು
ಓ ಮೈ ಗಾಡ್, ಹ್ಞೂ ಹ್ಞೂ ಹ್ಞೂ, ಕ್ಯಾಟಿ ಕ್ಯಾಟಿ,
ಆ? ಇದು ಕ್ಯಾಟಿ, ಇದು ಹಾರ್ಸ್, ಇದು ಜೀಪ್.
ಹ್ಞೂ, ಓ ಮೈ ಗಾಡ್, ಜೀಪು ಬರುತ್ತಾ ನಿಮಗೆ?
ಹ್ಮ್.
ಇದೇನಿದು ಬಾಲು?
ಇದ ಆಟ ಆಡೋದ್ ಬಾಲ್ ಹಿಂಗೆ.
ಹ್ಞೂ, ಓಹೋ, ಹೆಂಗ್?
ಇದು ಬ್ಯಾಟ್ ಹೊಡೆಯೋದು ಅದಕ್ಕೆ.
ಓ ಹಂಗಾ, ಸೂಪರ್. ಇಲ್ಲೇನೋ ಇಟ್ಕೊಂಡಿದ್ದೀರಲ್ಲ, ಏನದು?
ಅದ
ಇದು ಇದೇನಿದು?
ಏನು?
ಬಿಗ್ ಬಾಕ್ಸ್ ಏನಿದು ಬಿಗ್ ಬಾಕ್ಸ್?
ಬಿಗ್ ಬಾಸ್.
ಹಾಂ, ಇದೇನಿದು?
ಇದು ಒಳಗಡೆ ಇದು ಫಿಶ್ ಟ್ಯಾಂಕ್, ಇದು ಫಿಶ್, ಇದು ಫಿಶ್, ಇದು ಶಾರ್ಕು, ಶಾರ್ಕ್ ಇದು.
ಹ್ಞೂ, ಇದಿಷ್ಟು ನಿಮ್ಮದೇನಾ?
ಇದು ಟೈಗರ್, ಟೈಗರ್.
ಅದು ಕ್ಯಾಟಿ.
ಅದು ಕ್ಯಾಟಿ, ಇದು ಕ್ಯಾಟಿ.
ಹೌದಾ?
ಹಾ.
ಸರಿ ಸರಿ, ಕ್ಯಾಟು ತಗೊಂಡೋಗ್ತೀರಾ?
ಹ್ಮ್.
ಗಾಡಿ ಓಡ್ಸಕ್ಕೆ ಬರುತ್ತಾ?
ಹ್ಮ್.
ಓಡಿಸಿ ತೋರಿಸ್ತೀರಾ?
ಹ್ಮ್. ಪ್ಯಾಕ್ ಮಾಡಬೇಕು, ಆಮೇಲೆ ಹಿಂಗೆ ಹೋಗ್ಬೇಕು, ಆಮೇಲೆ ಹಿಂಗೆ ಹೋಗೋದು ಹೋಗೋದು ಹೋಗೋದು.
ಹ್ಞೂ. ಓ ಹೋ ಹೋ ಹೋ, ಸ್ಲೋ ಮಾಡಿ ಸ್ಲೋ ಮಾಡಿ, ಆಮೇಲೆ ರೋಡ್ ಮೇಲೆ ಹೋಗೋಣ.
ಹಾ,
ಸ್ಟಾರ್ಟ್ ಮಾಡೋ ಮಗ್ನೆ.
ಸ್ಟ್ಯಾಂಡ್ ಆಲ್ರೆಡಿ ಇದೆ.
ಮ್ಯೂಸಿಕ್ ಹಾಕೋ, ಮ್ಯೂಸಿಕ್ ಹಾಕೋ. ಅದಕ್ಕೆ ಹೇಳ್ದೆ ನಾನೇ, ಇಲ್ಲಿಗೆ ಬಾ.
ನಾನು ಹೋಗ್ತಾ ಇದ್ದೆ ಇವಾಗ,
ಮ್ಯೂಸಿಕ್ ಹಾಕೋ.
ಎಲ್ಲ ಸರಿ, ನಾನು ಹಳ್ಳದಲ್ಲಿ ಹೋಗ್ತಾ ಇದ್ದೀನಿ.
ಸ್ಟ್ರೇಟ್ ಹೋಗಿ, ಸ್ಟ್ರೇಟ್ ಹೋಗಿ. ಹಂಗ್ ಮಾಡ್ತಾ ಹೋಗ್ತೇವೆ. ಗಾಂಡ
ಆಹಾ, ರವಿಚಂದ್ರನ್ ಆಗ್ಬಿಟ್ಟ.
ಓಯ್, ಸ್ಟ್ರೇಟ್ ಸೆ ಬಾರೆ.
ಬೆಳಗ್ಗೆನೂ ಬಂದಿಲ್ಲ, ಸಂಜೆನೂ ಬಂದಿಲ್ಲ, ರಜೆ ಇದ್ರೇನು ಬಂದಿಲ್ಲ, ಯಾವಾಗಲೂ ಬಂದಿಲ್ಲ.
ಹಲೋ ಸಾರ್, ಸ್ವಲ್ಪ ಸ್ಟಾಪ್ ಮಾಡ್ತೀರಾ?
ಹಾ?
ಯಾವ ಸ್ಕೂಲ್ಗೆ ಹೋಗ್ತೀರಾ?
ಏ, ನಂಗೆ ಗೊತ್ತಿಲ್ಲ.
ಗಾಡಿ ಓಡ್ಸೋದು ಬಿಟ್ಟರೆ ಏನು ಗೊತ್ತಿಲ್ಲ. ಹೌದಾ? ಆ ಕಡೆ ಹೋಗಿ ಸಾರ್.
ಅಲ್ಲ.
वो एक हाथ छोड़ के
ಟರ್ನ್ ಮಾಡ್ಕೊಂಡು ಬರ್ತೀಯಾ? ಬಾ.
ರಿವರ್ಸ್ ಹಾಕಿ ಟರ್ನ್ ಮಾಡ್ತಾನೆ ನೋಡೋದು.
मरता बिटा क्या इतने दिनों बाद चलाना है। अबे
ಅಲ್ಲಿ ಅಲ್ಲ, ಇಲ್ಲಿ ತಳ್ಳ ಹಿಂದೆ. ಓಯ್.
बैटरी फुल चार्ज ಆಗಿಲ್ಲ क्या? ಸ್ಟಾರ್ಟ್ ಇಲ್ಲ ಮಹೇಶ ಗಾಡಿ.
ಏ, ಚಾರ್ಜ್ ಇದೆ.
ಇಲ್ಲ.
ಇದೆ ಇದೆ.
ಸ್ಟಾರ್ಟ್ करके ಮಗನೇ ಮಾಡಿಸ್ಬೇಕಾಯ್ತನ. ಬಂದ್ ಮಾಡ್ಕೆ ಗಾಡಿ ಯಾರು ಬಸ್ತಾನೆ.
ಇದೆ, ಚಾರ್ಜಿಂಗ್ ಇದೆ ಕಣೆ. ಅವ್ನು ಎಕ್ಸ್ಟ್ರಾ ಕೊಡ್ತಿಲ್ಲ ಅಲ್ಲಿ.
ಓಯ್ ಇದಸೆ ಏ ಕೊಡಲ್ಲ.
ಹಾ.
ಏನಾಗ್ತದೆ इसके घर में रहने लग गए क्या? पाँच ವರ್ಷ.
ಇವಾಗ ಬಾ. ಮುಂದೆ ಮುಂದೆ ಮುಂದೆ. ಸ್ಟ್ರೈಟ್ ಮಾಡು, ಸ್ಟ್ರೈಟ್ ಸ್ಟ್ರೈಟ್.
ಹಾಯ್ ಮಾಡು.
ಬಾ ಈಗ ಸ್ಟ್ರೈಟ್ ಆಗಿ. ಏ, ಈಗ ಆಯ್ತು. ಹಾ, ಏ, ನೀನು ತಾನೇ ಹತ್ಬಿಡು ಕಣೋ. ಮತ್ತೆ ಈಗ ಮಾಡು.
ತಾತ ಕಾರ್ ಡ್ಯಾಶ್ ಮಾಡಬಾರ್ದು, ಹೋಗು.
ಈಗ ಹೋಗು. ಲೇ, ಇರೋ ಸುಮ್ಮನೆ ಗೊತ್ತು. ಹಾ.
ಅವನಿಗೆ ಎಲ್ಲ ಗೊತ್ತು ಕಣೋ. ಅವ್ನು ಕಿಂಗ್ ಕಾಂಗ್ ರವಿಚಂದ್ರನ್ ಅವನು. ನೋಡು ಹೆಂಗೆ ಮಾಡ್ತಾನೆ, ವೀಲಿಂಗ್ ಮಾಡಿಬಿಡ್ತಾನೆ ಬಿಟ್ರೆ.
ಬೋರಿ ಈಗ ನಾನು ಹೋಗ್ತೀನಿ.
ನೋಡ್ದಾ ಏನು ಸ್ಟೈಲಾಗಿ ಎಡಗೈಯಿಂದ ಓಡಿಸ್ತಾನೆ.
ಈಗ ಅಲ್ಲಿ ರೆಡ್ ಲೈಟ್ ಇದೆ, ಅದಕ್ಕೆ ನೀನು ಇಲ್ಲೇ ಬಿಡ್ಬೇಕು.
ಹಾಂ, ಹೋಗಿಸ್ತೀರ ಮುಂದೆ?
ಅಲ್ಲ, ಅಲ್ಲಿ ರೆಡ್ ಲೈಟ್ ಇದೆ ಮೇಲ್ಗಡೆ, ಅದಕ್ಕೆ ಯಾರೋ ಬರ್ತಿದೆ.
ಚಾರ್ಜ್ಗೆ ಹಾಕಿರೋದು ಅದು, ನಿಂದು ಜೀಪ್ ಚಾರ್ಜ್ಗೆ ಹಾಕಿರೋದು
ಅಲ್ಲ, ಮೇಲ್ಗಡೆ ರೆಡ್ ಲೈಟ್ ಇದೆ, ಅದಕ್ಕೆ ಹಿಂಗ್ ಬಿಡ್ಬೇಕು.
ಇದು.
ಗ್ರೀನ್ ಲೈಟ್ ಅಂದ್ರೆ ಹಿಂಗ್ ತಗೋಬೇಕು.
ಹೌದಾ? ಸರಿ.
ಬಿಡಿಗೋ
ಏನ?
ಇದು ನೋಡು.
ಹಾಂ.
ತಗೋ, ಗ್ರೀನ್ ಲೈಟ್ ಆಯ್ತು.
ಹ್ಞೂ
ತಗೋ, ಗ್ರೀನ್ ಲೈಟ್ ಆಯ್ತು.
ಹ್ಞೂ
ತಗೋ ಪಿಂಕಿ.
ಹ್ಞೂ
ಹೆಂಗ ನಾನು ಬಿಡೋಲ್ಲ.
ಓ, ಸಿಗ್ನಲ್ ಸಿಸ್ಟಮ್ಮಾ? Back back, come back. ಓ, ರಿವರ್ಸಲ್ಲಿ. Come back, come back, come back.
ಹೆಂಗೆ?
Super.